ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 18/8/2025 ಸೋಮವಾರದ ಈ ದಿನ ದಿನ ಭವಿಷ್ಯ ಹಾಗೆ ಪಂಚಾಂಗ, ತಿಥಿ ಮತ್ತೆ ನಾವು ಈ ಹಿಂದಿನ ಸಂಚಿಕೆಯಲ್ಲಿ ಚರ್ಚಿಸಿದಾಗೆ ಮೀನರಾಶಿ, ಕುಂಭರಾಶಿ, ಮಕರ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನವನ್ನ ಕೊಳ್ಳುವಂತಹ ಒಂದಷ್ಟು ತಂತ್ರಗಳು ಹಾಗೆ ನೀವು ಅಡಮಾನವಿಟ್ಟಿರುವಂತಹ ಚಿನ್ನವನ್ನ ಬಿಡಿಸ್ಕೊಳ್ಳೋದಕ್ಕೆ ಯಾವೆಲ್ಲ ಮಾರ್ಗಗಳನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನುಸರಿಸಬೇಕು ಅಂತ ಹೇಳಿ ಕೂಡ ತಿಳಿಸ್ಕೊಟ್ಟಿದ್ವಿ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯವನ್ನ ತಿಳಿದುಕೊಳ್ತಾ ಹೋಗೋಣ. ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಸ್ಟುಡಿಯೋದಲ್ಲಿ ಗುರೂಜಿಗಳು. ಅವರನ್ನ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತುತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧಿಶಂಕ ತುಷಾರಾಭಂ ಶೀರ್ಣೋಧಾರಣವ ಸಮಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ವೀಕ್ಷಕರೇ, ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ಈ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ನೋಡಿ, ಇವತ್ತು ಕೃಷ್ಣ ದಶಮಿ, ಮೃಗಶಿರ ನಕ್ಷತ್ರ ಇರುವಂಥದ್ದು, ಹರ್ಷನ ಯೋಗ, ವನಿಜಕರಣ ಮತ್ತು ಸೋಮವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸೂರ್ಯೋದಯ 6:08, ಸೂರ್ಯಾಸ್ತ ಬಂದು 6:37. ಮತ್ತು ಇವತ್ತಿನ ಒಂದು ಮುಹೂರ್ತ ಭಾಗದಲ್ಲಿ ತುಂಬ ನೋಡೋದಾದ್ರೆ ತುಂಬ ವಿಶೇಷವಾಗಿ ಇವತ್ತಿನ ಒಂದು ರಾಹುಕಾಲ ಅಂತ ನೋಡ್ತೀವಿ. 7:42 9:16 ಇರುವಂಥದ್ದು. ಯಮಗಂಡ ಕಾಲ 10:50 12:23 ಇರುವಂಥದ್ದು. ಗುಳಿಕ ಕಾಲ 1:57 3:31. ಅಭಿಜಿತ ಮುಹೂರ್ತ ಮತ್ತು ಅಭಿಜಿತ ಲಗ್ನ ಅಂತ ನೋಡಿದ್ರೆ 11:58 12:48 ಆಗಿರುವಂಥದ್ದು.
ಗುರುಜಿ, ಇವತ್ತಿನ ಈ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ರೆ, ಹಾಗೆ ವಾರದ ವಿಶೇಷತೆ ಮತ್ತೆ ಇವತ್ತೇನಾದ್ರೂ ನಾವು ಒಳ್ಳೆ ಕೆಲಸವನ್ನ ಮಾಡ್ಬಹುದಾ ಹೇಗೆ ಅಂತ ಹೇಳಿ.
ನೋಡಿ, ಈ ವಾರದ ವಿಶೇಷ ಅಂತ ನೋಡಿದಾಗ ಶ್ರಾವಣದಲ್ಲಿ ಬರುವಂಥ ಪ್ರತಿಯೊಂದು ದಿನಗಳು ತುಂಬ ಶುಭವಾಗಿರುವಂಥದ್ದು. ಇದು ಶ್ರಾವಣದ ಕಡೆ ಸೋಮವಾರ ಆಗಿರುವಂಥದ್ದು ಇವತ್ತು.
ಹೌದು
ಅಂದರೆ ಶ್ರಾವಣ ಮಾಸ ಅಂತಂದರೆ ನಾವು ಪ್ರತಿಯೊಂದು ಹಬ್ಬಗಳ ಮಾಸ. ಶ್ರಾವಣ ಮಾಸದಲ್ಲಿ ಉಲ್ಲೇಖ ನಮ್ಮ ವೀಕ್ಷಕರಿಗೆಲ್ಲ ತಿಳಿಸ್ಕೊಟ್ಟಿದ್ವಿ. ಈ ಒಂದು ಶಿವನ ಆಲಯಕ್ಕೆ ಹೋಗುವಂಥದ್ದು, ಶಿವನ ದರ್ಶನ ಮಾಡುವಂಥದ್ದು, ಶ್ರಾವಣ ಮಾಸದಲ್ಲಿ ವಿಶೇಷ ಪ್ರದೋಷ ವ್ರತ ಅಥವಾ ಶಿವನಿಗೆ ಬಿಲ್ವಾರ್ಚನೆ ಮಾಡುವಂಥದ್ದು ಮತ್ತು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಯಾರು ಮಾನಸಿಕವಾಗಿ ಈಗ ಜಾಗತಿಕವಾಗಿ ನಡೀತಿರುವಂಥದ್ದು ಎಲ್ಲರಲ್ಲಿ ಹಣಕಾಸು ಮತ್ತು ಸೌಕರ್ಯಗಳು ಎಲ್ಲರಲ್ಲೂ ಇದೆ. ಆದರೆ ಜನರು ತುಂಬ ಹೊಡೆದಾಟ ಬಡದಾಟ ನಡುವೆ ಸ್ಟ್ರೆಸ್ ಅನ್ನೋದು ತುಂಬ ಇರುವಂಥದ್ದು.
ಹೌದು.
ಆ ಸ್ಟ್ರೆಸ್ ರಿಲೇಟೆಡ್ ಪ್ಲಾನೆಟ್ ನಮ್ಮಲ್ಲಿ ಚಂದ್ರಗ್ರಹ ಅಂತ ಹೇಳ್ತೀವಿ. ಚಂದ್ರನ ಒಂದು ಶಾಂತ ಮಾಡಲು, ಅಂದರೆ ಚಂದ್ರಗ್ರಹಣ ಬಲವಾಗಿಸಿಕೊಳ್ಳಲು ಶಿವನ ಆಲಯಕ್ಕೆ ಹೋಗಿ ವಿಶೇಷ ಕಡೆಯ ಶ್ರಾವಣ ಸೋಮವಾರದಂದು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಶಿವನಲ್ಲಿ ಒಂದು ಪೂಜೆ ಸಲ್ಲಿಸುವಂಥದ್ದು ಇವತ್ತಿನ ದಿನ ವಿಶೇಷವಾಗಿದೆ.
ಸೊ ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿದುಕೊಂಡ್ವಿ, ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಕಡೆ ಶ್ರಾವಣ ಸೋಮವಾರ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಗುರೂಜಿಗಳು ಹೇಳಿರುವಂತಹ ಒಂದು ಪೂಜೆಯನ್ನ ಎಲ್ಲರೂ ಮಾಡಿಸಿ ಅಂತ ತಿಳಿಸ್ತಾ ಗುರೂಜಿ ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ. ಸೊ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿ ಗುರೂಜಿ.
ಮೇಷರಾಶಿಯವರಿಗೆ ನಿಮ್ಮ ಇತ್ತೀಚಿನ ಮನಸ್ಸು ಇತ್ತೀಚಿನ ಘಟನೆಗಳಿಂದ ಸ್ವಲ್ಪ ತೊಂದರೆಗಳಾಗಿರಬಹುದು. ಅದಕ್ಕೆ ಧ್ಯಾನ, ಯೋಗ, ಆಧ್ಯಾತ್ಮಿಕ ಮತ್ತು ಭೌತಿಕ ಲಾಭಗಳಿಗಾಗಿ ತುಂಬ ಪ್ರಯೋಜನಕರವಾಗಿರುವಂಥದ್ದು ಧ್ಯಾನವನ್ನು ಮಾಡಿ. ಇದರಿಂದ ನಿಮಗೆ ದಿನ ಆನಂದಮಯವಾಗಿರುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಭಾವನಾತ್ಮಕವಾಗಿ ನೀವು ಸ್ವಲ್ಪ ಇವತ್ತು ಸ್ಥಿರವಾಗಿರುವುದಿಲ್ಲ. ಆದ್ರಿಂದ ನೀವು ಮುಂದೆ ಹೇಗೆ ವರ್ತಿಸ್ತೀರಿ ಮತ್ತು ಏನು ಹೇಳ್ತೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ವೃಷಭ ರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾದಂತಹ ದಿನ ಆಗಿದೆ. ಆದಷ್ಟು ಎಚ್ಚರ ನಿಮಗೆ ಒಳ್ಳೆಯದು ಅಂತ ಹೇಳ್ತಾ ಮುಂದಿನ ರಾಶಿ ಮಿಥುನ ರಾಶಿ.
ರಾಶಿಯವರು ಸ್ವಲ್ಪ ಹೆಚ್ಚಾಗಿ ಏನಾದರೂ ಏಟು ಮಾಡಿಕೊಳ್ಳುವಂಥದ್ದು, ಗಾಯಗೊಳ್ಳುವುದನ್ನು ತಪ್ಪಿಸಲು ಕುಳಿತುಕೊಳ್ಳುವಾಗ ವಿಶೇಷ ಕಾಳಜಿ ವಹಿಸಿ, ಅದರಿಂದ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಮಿಥುನ ರಾಶಿಯವರಿಗೆ ತಿಳಿಸ್ತಾ ಇದ್ದೇನೆ.
ಮಿಥುನ ರಾಶಿಯವ್ರಿಗೂ ಕೂಡ ಇವತ್ತಿನ ದಿನ ಸ್ವಲ್ಪ ಎಚ್ಚರಿಕೆಯ ದಿನವಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯವರು ಅವರ ಪತ್ನಿಯ ವಿಚಾರದಲ್ಲಿ ನೋಡಿದರೆ ಹುರಿದುಂಬಿಸುವಂಥದ್ದು ಒಂದು ಶುಭ ದಿನ ಅಂತ ಹೇಳ್ತೀವಿ. ಮತ್ತು ಹಣ ಖರ್ಚು ಮಾಡುವ ಯಾವುದೇ ಅಗತ್ಯವಿಲ್ಲ, ಹಣ ಉಳಿಸುವ ಒಂದು ಸುದಿನವಾಗಿರುವಂಥದ್ದು.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ, ಸಿಂಹ ರಾಶಿ.
ನಿಮ್ಮ ಬಗ್ಗೆ ನಿಮಗೆ ಒಳ್ಳೆ ಅಭಿಪ್ರಾಯ ಬರಲು, ಒಳ್ಳೆ ಕೆಲಸ ಮಾಡಲು ಇವತ್ತೊಂದು ಅದ್ಭುತವಾಗಿರುವ ದಿನ, ಅದನ್ನು ತಾವು ಬಳಸ್ಕೋಬಹುದು.
ಕರ್ಕಾಟಕ ರಾಶಿಯ ನಂತರ ಸಿಂಹ ರಾಶಿ ಬಗ್ಗೆನೂ ಕೂಡ ತಿಳ್ಕೊಂಡಿದ್ದೆ ಆಯ್ತು. ಇನ್ನ ಮುಂದಿನ ರಾಶಿ ಕನ್ಯಾ ರಾಶಿ.
ನೀವು ಜೀವನವನ್ನು ಸಂತೋಷದಿಂದ ಅನುಭವಿಸಲು ಸಿದ್ಧವಾಗುತ್ತಿದ್ದ ಒಂದು ಶುಭ ದಿನ ಮತ್ತು ಸಂತೋಷ, ಆನಂದ ಇವತ್ತು ನಿಮಗೆ ಉಂಟಾಗುತ್ತದೆ.
ಕನ್ಯಾ ರಾಶಿಯ ನಂತರ ಹಾಗೆ ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ.
ಅತ್ಯಂತ ಪ್ರಭಾವಿ ಜನರ ಬೆಂಬಲದಿಂದ ನಿಮ್ಮ ನೈತಿಕ ಸ್ಥೈರ್ಯ ಇವತ್ತು ತುಂಬ ಚೆನ್ನಾಗಿರುತ್ತೆ. ಆರ್ಥಿಕ ಭಾಗವೂ ಕೂಡ ಬಲಗೊಳ್ಳುವ ಪೂರ್ಣ ಸಾಧ್ಯತೆ ಇವತ್ತು ಇರುವಂಥದ್ದು.
ತುಲಾ ರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ ನಮ್ಗೆ ಪ್ರಶ್ನಾ ಸಮಯ ಭಾಗದಲ್ಲಿ ವಾಟ್ಸಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ತಗೊಳ್ಳೋಣ.
ಖಂಡಿತ.
ಗುರೂಜಿ ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ಮೀನಾ ಅಂತ. ಮೀನಾ ಅವರು ಜನ್ಮ ದಿನಾಂಕವನ್ನ ತಿಳಿಸಿರೋ ಪ್ರಕಾರ 30/6/98.
ಓಕೆ.
ಜನ್ಮ ಸಮಯ ಬಂದು 1:38 PMಗಳಲ್ಲಿ. ಗುರುಜಿ ಇವರು ಜನ್ಮಸ್ಥಳ ನಿಟ್ಟೂರು ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಸೊ ಇವರು ಕೇಳ್ತಾ ಇರೋದು ಮ್ಯಾರೇಜ್ ಡಿಲೇ ಆಗ್ತಾ ಇದೆ. ಸೊ ಎಲ್ಲ ಕಡೆಯಿಂದ ಅಂದ್ರೆ ಯಾವ ಕಡೆಯಿಂದ ಬಂದು ನೋಡ್ಕೊಂಡು ಹೋಗ್ತಾರೆ, ಬಟ್ ಯಾವುದೇ ರೀತಿಯಾದಂತಹ ಮುಂದುವರೆಯೋದು ಆಗ್ತಾ ಇಲ್ಲ, ತುಂಬಾ ಡಿಲೇ ಆಗ್ತಾ ಇದೆ ಮ್ಯಾರೇಜ್ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಮೀನಾ ಅವ್ರು ಕಳಿಸಿರೋ ಪ್ರಕಾರದಲ್ಲಿ ಮಂಗಳವಾರ ಹುಟ್ಟಿರುವಂಥದ್ದು, ಉತ್ತರ ಫಾಲ್ಗುಣಿ ನಕ್ಷತ್ರ ಮತ್ತು ಸಿಂಹರಾಶಿ ಬರುತ್ತೆ, ತುಲಾ ಲಗ್ನದ ಜಾತಕ. ಯಾವಾಗಲೂ ಜಾತಕದಲ್ಲಿ ನಾವು ಮದುವೆಗೆ ಸಂಬಂಧಪಟ್ಟಂಥದ್ದು ಸಪ್ತಮ ಸ್ಥಾನ ಮತ್ತು ಲಾಭಸ್ಥಾನ ತುಂಬ ಇಂಪಾರ್ಟೆಂಟ್ ಆಗಿ ನೋಡ್ತೀವಿ. ಸಪ್ತಮ ಸ್ಥಾನ ಅಂದರೆ ದಾಂಪತ್ಯಕ್ಕೆ ನೋಡ್ತೀವಿ. ಲಾಭ ಸ್ಥಾನ ಅಂತಂದ್ರೆ ನಾವೇನು ವಿಶ್ ಫುಲ್ಫಿಲ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ಮದುವೆಗೆ ಬರ್ತಾ ಇದೆ ಬಟ್ ಅದು ಕನ್ವರ್ಟ್ ಆಗ್ತಾ ಇಲ್ಲ ಅಂದರೆ ಲಾಭ ಸ್ಥಾನದಲ್ಲಿ ಅಷ್ಟೊಂದು ಗ್ರಹಗಳು ಸರಿ ಇಲ್ಲ. ಮೊದಲೇದಾಗಿ ಇವ್ರ ಜಾತಕದಲ್ಲೇ ಸಪ್ತಮದಲ್ಲಿ ಶನೇಶ್ವರ ಗ್ರಹ ಇರುವಂಥದ್ದು. ಶನೇಶ್ವರ ಗ್ರಹ ಎಲ್ಲಿದ್ದಾಗೂ ಸ್ವಲ್ಪ ಆ ಕೆಲಸಗಳನ್ನು ನಿಧಾನ ಆಗುತ್ತೆ. ಸೊ ಇಲ್ಲಿ 36 ವರ್ಷದವರೆಗೂ ಸ್ವಲ್ಪ ನಿಧಾನ, ಬಟ್ ಅದಕ್ಕೆ ಪರಿಹಾರಗಳಿದೆ.
ಹ್ಮ್ ಹ್ಮ್
ಯಾಕಂದರೆ ಕೆಲವೊಬ್ಬರು ಒಂದೇ ಸತಿ ಈ ಥರ ಹೇಳಿದಾಗ ಅವ್ರು ಸ್ವಲ್ಪ ಇದು ಆಗ್ಬೋದು, ಆತಂಕಕ್ಕೊಳಗಾಗ್ಬೋದು. ಆದರೆ ಜ್ಯೋತಿಷ್ಶಾಸ್ತ್ರ ಅಂದರೆ ಪರಿಹಾರ ಭಾಗ ಖಂಡಿತ ಇದೆ.
ಹೌದು.
ಸಪ್ತಮ ಶನಿ ಮತ್ತು ಲಾಭಸ್ಥಾನದಲ್ಲಿ ರಾಹು ಚಂದ್ರ ಇದೆ. ಸೊ ಇದೇನಾಗುತ್ತೆ ಅಂದರೆ ರಾಹು ಚಂದ್ರ ಇದ್ದಾಗ ಅವರಿಗೆ ಅನಿಸುವಿಕೆ ಬರಲ್ಲ, ಯಾರಾದರೂ ನೋಡಕ್ ಬಂದರೆ ಇವರೇ ನಮಗೆ ಮುಂದೆ ಮದುವೆ ಆಗ್ಬರುವಂಥವ್ರು ಅಂತ ಮನಸ್ಸಿಗೆ ಅನಿಸೋದಿಲ್ಲ. ಅದು ಕೂಡ ಡಿಲೇ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಭ್ರಮೆಯೋಗ ಅಂತ ಹೇಳ್ತಾರೆ, ಅದರಿಂದ ಹೊರಗಡೆ ಬರಬೇಕು. ಸಪ್ತಮ ಶನಿಗೆ ಒಂದು ತಿಲಾಶಾಂತಿ ಮಾಡಿಸುವಂಥದ್ದು ನದಿ ತೀರದಲ್ಲಿ ಶ್ರೀರಂಗಪಟ್ಟಣ ಅಥವಾ ನಂಜನಗೂಡು ಅದನ್ನು ಮಾಡಿಸ್ಲಿ. ಮತ್ತು ರಾಹು ಚಂದ್ರ ಇರೋದ್ರಿಂದ ಆದಷ್ಟು ಚಂದ್ರನ ಜಪ ಮಾಡುವಂಥದ್ದು. ಅವ್ರ ಮನೇಲಿ ಏನಾದರೂ ಒಂದು ಬೆಳ್ಳಿ ಲೋಟ ಆ ಥರ ಏನಾದ್ರು ಇದ್ದರೆ ಬೆಳ್ಳಿ ಲೋಟದಲ್ಲಿ ರಾತ್ರಿ ನೀರನ್ನು ಇಟ್ಕೊಂಡು ಬೆಳಿಗ್ಗೆ ಸೇವಿಸುವಂಥದ್ದು, ಅದು ಕೂಡ ಒಂದು ಚಂದ್ರನಿಗೆ ಒಂದು ಒಳ್ಳೆಯ ಪರಿಹಾರ.
ಹ್ಮ್ ಹ್ಮ್
ಅಷ್ಟು ಅವ್ರಿಗೆ ಅನುಕೂಲವಾಗಿಲ್ಲ, ಬೆಳ್ಳಿ ಇಲ್ಲ ಅಂದರೂ ಕೂಡ ಸೋಮವಾರ ಸೋಮವಾರ ಶಿವನ ಆಲಯಕ್ಕೆ ಹೋಗಿ ಒಂದು ಸಂಕಲ್ಪ ಮಾಡ್ಕೊಂಡು ಬರುವಂಥದ್ದು. ಏನಂತಂದರೆ ಇವರಿಗೆ ಮದುವೆ ಆದರೆ ಇವರೊಂದು ಗಿರಿಜಾ ಕಲ್ಯಾಣ ಸೇವೆ, ಅಂದರೆ ಶಿವಪಾರ್ವತಿಯರ ಸ್ವಯಂವರ
ಏರ್ಪಾಡು. ಹ್ಮ್
ಏರ್ಪಡಿಸಿ ಮದುವೆ ಮಾಡಿಸುವಂಥದ್ದು. ಅಂದರೆ ಅದೊಂದು ಸೇವೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಹೇಗೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ಮಾಡಿಸ್ತೀವಿ, ಇದರಲ್ಲಿ ಶಿವನ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಅಂತ ಇರುತ್ತೆ.
ಹ್ಮ್
ಸೊ ಅದನ್ನು ಅನ್ಕೊಂಡ್ರೆ ಇವ್ರಿಗೆ ತುಂಬ ಶುಭ ಆಗುತ್ತೆ.
ಹ್ಮ್
ಇಷ್ಟನ್ನ ಪರಿಹಾರ ಮಾಡಿಕೊಂಡ್ರೆ ಬರುವ ಜೂನ್ ಒಳಗಡೆ, ಅಂದರೆ ಮುಂದಿನ ವರ್ಷ ಜೂನ್ ಒಳಗಡೆ ಮದುವೆ ಆಗುವಂಥ ಯೋಗ ಇದೆ. ಅದಕ್ಕಿಂತ ಮುಂಚೆ ಡಿಸೆಂಬರ್ ಒಳಗೆ ಸೆಟ್ ಆಗುತ್ತೆ.
ಓಕೆ, ಸೊ ನಮಗೆ ಮೀನಾ ಅವರು ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡ್ತಾ ಪರಿಹಾರ ಭಾಗ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಗುರೂಜಿ, ನಾವು ವೃಶ್ಚಿಕ ರಾಶಿಯಿಂದ ದಿನ ಭವಿಷ್ಯವನ್ನ ನೋಡ್ಬೇಕಾಗಿತ್ತು.
ರಾಶಿಯವರು ಧ್ಯಾನ ಮತ್ತು ಯೋಗವನ್ನು ಆಧ್ಯಾತ್ಮಿಕ ಮತ್ತು ಭೌತಿಕ ಲಾಭಗಳಿಗೆ ಆಚರಣೆ ಮಾಡಿ, ಇದರಿಂದ ನಿಮಗೆ ದಿನ ಒಂದು ತುಂಬ ಸುದಿನವಾಗಿರುವಂಥದ್ದು.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ ರಾಶಿ.
ನಿಮ್ಮ ಆರೋಗ್ಯವನ್ನು ಸುಧಾರಿಸಲು ಮತ್ತು ಆ ಸುಧಾರಣೆ ಪ್ರಾರಂಭ ಮಾಡಲು ಇವತ್ತು ನಿಮಗೆ ಅತ್ಯುತ್ತಮ ದಿನವಾಗಿರುವಂಥದ್ದು.
ಧನುರ್ ರಾಶಿಯ ನಂತರ ಮುಂದಿನ ರಾಶಿ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ. ಮಕರ ರಾಶಿ.
ಇಂದು ಕೈಗೊಂಡ ಧರ್ಮಾರ್ಥ ಕಾರ್ಯವು ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಮತ್ತು ಆರಾಮವನ್ನು ತರುವಂಥ ದಿನವಾಗಿರುವಂಥದ್ದು.
ಮಕರ ರಾಶಿಯವರಿಗೆ ಇವತ್ತು ಕೂಡ ಆರಾಮದಾಯಕವಾದ ದಿನ ಆಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯವರಿಗೆ ಸ್ವಲ್ಪ ಒತ್ತಡಮಯವಾಗಿರುವಂಥ ದಿನ. ಒತ್ತಡವನ್ನು ತೊಡೆದು ಹಾಕಲು ನೀವು ನಿಮ್ಮ ಮಕ್ಕಳ ಜೊತೆ ಅಮೂಲ್ಯ ಸಮಯವನ್ನು ಕಳೆಯಿರಿ. ಅದರಿಂದ ನಿಮಗೆ ನೆಮ್ಮದಿ ಮತ್ತು ಪೀಸ್ ಆಫ್ ಮೈಂಡ್ ಸಿಗುತ್ತೆ.
ಮಕ್ಕಳ ಅಂದ್ರೆ ಮನೆಯಲ್ಲಿ ಮಕ್ಕಳಿದ್ರೆ ಏನೋ ಮಾಡ್ಬೋದು ಗುರುಜಿ, ಮಕ್ಕಳಿರ್ಲಿಲ್ಲ ಅಂದ್ರೆ ಅವ್ರಿಗೆ ಆ ದಿನದ ಮಟ್ಟಿಗೆ ಏನಾದ್ರೂ ಒಂದು ಪರಿಹಾರ.
ಆ ದಿನದ ಮಟ್ಟಿಗೆ ಅವರು ವಾಯುವಿಹಾರ ಹೋಗ್ಬೋದು, ಪಾರ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಮತ್ತು ರಾಶ್ಯಾಧಿಪತಿಯ ಮಂತ್ರ ಓಂ ಶಂ ಶನೇಶ್ವರಾಯ ನಮಃ ಅಂತ ಜಪ ಮಾಡುವುದರಿಂದ ಅದರಿಂದ ಒತ್ತಡ ನಿವಾರಣೆ ಆಗುತ್ತೆ.
ಕುಂಭರಾಶಿಯವರು ಕೂಡ ಇವತ್ತಿನ ದಿನದ ಮಟ್ಟಿಗೆ ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಮೀನರಾಶಿ.
ನಿಮ್ಮ ವ್ಯಾಯಾಮದ ಮೂಲಕ ತೂಕವನ್ನು ನಿಯಂತ್ರಿಸಬಹುದು ಮತ್ತು ಹಣದ ಚಲನೆ ಇಲ್ಲದೆ ದಿನವಿಡೀ ನೀವು ದಿನವನ್ನು ಆರಾಮಾಗಿ ದೂಡಬಹುದು. ದಿನದ ಅಂತ್ಯದಲ್ಲಿ ನಿಮಗೆ ಹಣ ಉಳಿತಾಯ ಮತ್ತು ಒಂದು ಹೂಡಿಕೆಯ ಒಂದು ಐಡಿಯಾ ಇವತ್ತು ಸಿಗುವಂಥದ್ದು.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ಸೊ ನೀವು ಕೂಡ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ಬೋದು, ಗುರೂಜಿಗಳ ಬಳಿ ಮಾತನಾಡಿ. ನಿಮ್ಗೆ ನೇರ ಪ್ರಸಾರದಲ್ಲಿ ಮಾತನಾಡೋಕೆ ಆಗ್ತಾ ಇಲ್ಲ, ಅಷ್ಟೊಂದು ತುಂಬಾ ಗುಪ್ತ ಸಮಸ್ಯೆಗಳು ಇದೆ ಅಂತ ಅನ್ನಿಸಿದಾಗ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಲಾಸ್ಟ್ 777 ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಗುರೂಜಿಗಳು ಅಲ್ಲೇ ಸಹ ನಿಮ್ಗೆ ಉತ್ತರವನ್ನ ನೀಡ್ತಾರೆ ಅಂತ ಹೇಳ್ತಾ ಗುರೂಜಿ ಮತ್ತೊಂದು ವಾಟ್ಸಪ್ ಪ್ರಶ್ನೆ ಇದೆ, ತಗೊಂಡ್ಬಿಡೋಣ.
ಓಕೆ.
ಸೊ ಇವರು ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ದಾರೆ ಹುಬ್ಳಿಯಿಂದ.
ಹ್ಞೂ ಹ್ಞೂ
ಇವರ ಹೆಸರು ವಿಲಾಸ್ ಕುಮಾರ್.
ಓಕೆ.
ಜನ್ಮ ದಿನಾಂಕ ಹೇಳ್ತೀನಿ ಗುರುಜಿ, 21/9/89.
ಹ್ಞೂ ಹ್ಞೂ
ಹಾಗೆ ಜನ್ಮ ಸಮಯ 11:05 PMಗಳಲ್ಲಿ.
ಹ್ಞೂ
ಇವರು ಹುಟ್ಟಿರುವಂತಹ ಸ್ಥಳ ಹುಬ್ಳಿ.
ಓಕೆ.
ಇವರು ತಮ್ಮ ಕರಿಯರ್ ಮತ್ತೆ ಬಿಸ್ನೆಸ್ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ವಿಲಾಸ್ ಕುಮಾರ್ ಪ್ರಶ್ನೆ ಗಳಿಸಿದ್ರೆ, ಜಾತಕದ ಪ್ರಕಾರದಲ್ಲಿ ಹುಟ್ಟಿರುವಂಥದ್ದು ಶನಿವಾರ, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿಯಾಗಿರುವಂಥದ್ದು, ಕನ್ಯಾ ಲಗ್ನದ ಜಾತಕ. ಸೊ ಬಿಸ್ನೆಸ್ ರಿಲೇಟೆಡ್ ಹಾಂ.
ಹೌದು, ಬಿಸ್ನೆಸ್ ಮತ್ತೆ ಕರಿಯರ್ ಬಗ್ಗೆ ಕೇಳ್ತೆ.
ಸೊ ಕರಿಯರ್ ಬಿಸ್ನೆಸ್ ದಶಮದ ಸ್ಥಾನ, ದಶಮಾಧಿಪತಿ ಇವರ ಜಾತಕದಲ್ಲಿ ಬುಧ ಗ್ರಹ, ಇವರ ಜಾತಕದಲ್ಲಿ ಪಂಚಮ ಸ್ಥಾನದಲ್ಲಿ ಇರುವಂಥದ್ದು ಸೂರ್ಯನೊಟ್ಟಿಗೆ ಇದೆ. ಸೊ ಬಿಸ್ನೆಸ್ ಮಾಡುವಂಥ ಯೋಗ ಗುರುಗ್ರಹ ಮತ್ತು ಶುಕ್ರಗ್ರಹ ಅಥವಾ ಶನಿಗ್ರಹ ಚೆನ್ನಾಗಿರಬೇಕು. ಜಾತಕದಲ್ಲಿ ತುಂಬ ಚೆನ್ನಾಗಿದೆ. ಸೊ ದಶ ಕೂಡ ಸಪೋರ್ಟಿಂಗ್ ಇದೆ. ಚತುರ್ಥ ಭಾವದಲ್ಲಿ ಶನಿ ಮತ್ತು ಶುಕ್ರ ಇರೋದ್ರಿಂದ ಒಳ್ಳೆ ಯೋಗ. ಸೊ ಮದುವೆ ಆದ ನಂತರ ಇವ್ರಿಗೆ ಚೆನ್ನಾಗಿ ಯೋಗ ಬಂದಿರುತ್ತೆ. ಸೊ ಈಗ ಕೇತು ದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ನಿಧಾನ ಇರುತ್ತೆ.
ಹ್ಮ್
ಕೇತು ದಶೆ ಮುಗಿದ ನಂತರ 2028ರಿಂದ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿದೆ, ಕರಿಯರ್ ಗ್ರೋತು ಚೆನ್ನಾಗುತ್ತೆ. ಯಾಕಂದರೆ ಆವಾಗ ಮಾರ್ಚ್ 2028ರಿಂದ ಇವರಿಗೆ ಶುಕ್ರ ಮಹಾದಶೆ ಬರುವಂಥದ್ದು. ಶುಕ್ರ ಮಹಾದಶೆ 20 ವರ್ಷ ಇರುವಂಥದ್ದು. ಆ ಮಹಾದಶದಲ್ಲಿ ಸಕಲ ಯೋಗಗಳು ಇವರಿಗೆ ಲಭ್ಯ. ಯಾಕಂದರೆ ಶುಕ್ರ ಇವರ ಜಾತಕದಲ್ಲಿ ದ್ವಿತೀಯ ಮತ್ತು ಭಾಗ್ಯಸ್ಥಾನದ ಅಧಿಪತಿ. ದ್ವಿತೀಯ ಅಂದರೆ ಧನ, ಧಾನ್ಯ, ಸಂಪತ್ತು, ಕುಟುಂಬ ಅಂತ ಹೇಳ್ತೀವಿ.
ಹ್ಮ್
ಸೊ ಅದು ಪ್ರಬಲವಾಗಿ ಕೂತ್ಕೊಂಡಿದೆ. ಆ ಶುಕ್ರನ ಡಿಗ್ರಿ ವೈಸ್ ಕೂಡ ಪೂರ್ವಾಷಾಢ ನಕ್ಷತ್ರ, ಸ್ವ ನಕ್ಷತ್ರದಲ್ಲಿ ಮೂರನೇ ಪಾದದಲ್ಲಿ ಶುಕ್ರ ಗ್ರಹ ಇರುವಂಥದ್ದು, ಅದು ಕೂಡ ಒಳ್ಳೆಯದಾಗುವಂಥದ್ದು. ಅದಲ್ದಿರ ಇವರಿಗೆ ಜಾತಕಕ್ಕೆ ಗುರುದೃಷ್ಟಿ ಇದೆ. ಅಂದರೆ ಲಗ್ನಕ್ಕೆ ಗುರುದೃಷ್ಟಿ, ಯಾವಾಗ ಲಗ್ನಕ್ಕೆ ದ್ವಿತೀಯಕ್ಕೆ ಗುರುದೃಷ್ಟಿ ಬರುತ್ತೋ ಅವರಿಗೆ ಜೀವನ ಪರ್ಯಂತ ದುಡ್ಡಿನ ಸಮಸ್ಯೆ ಬರೋದಿಲ್ಲ. ಎಲ್ಲ ಕೆಟ್ಟ ಸಂದರ್ಭಗಳಲ್ಲೂ ಕೂಡ ಒಳ್ಳೆಯದೇ ಆಗುತ್ತೆ. ಸೊ ಈ ರೀತಿ ಹತ್ತು ಹಲವಾರು ವಿಚಾರದಲ್ಲಿ ಇವ್ರ ಜಾತಕ ಪಾಸಿಟಿವ್ ಇದೆ. ಸೊ ಆ ರೀತಿ ಇವ್ರು ಮುಂದುವರ್ಸ್ಕೊಂಡು ಹೋಗ್ಬೋದು. ಸ್ವಲ್ಪ ಕೇತು ದಶ ನಡೀತಿರೋದ್ರಿಂದ ಕೇತುಗೆ ಸಂಬಂಧಪಟ್ಟಂಥದ್ದು ನವಗ್ರಹ ದೇವಸ್ಥಾನದಲ್ಲಿ ಎಲ್ಲಿ 9 ನವಗ್ರಹಗಳಿರುತ್ತೋ ಅಲ್ಲಿ ಕೇತು ಅಂತ ಬರೆದಿರ್ತಾರೆ, ಅಥವಾ ಅರ್ಚಕರಿಗೆ ಕೇಳಿ ಆ ಕೇತು ನವಗ್ರಹದ ಮುಂದೆ ಮಂಗಳವಾರದೊತ್ತು ಸಂಜೆ ಹುರುಳಿಕಾಳನ್ನ ಅರ್ಧ ಕೆಜಿ ಅಥವಾ 1 ಕೆಜಿ ಅವ್ರು ಸಾಧ್ಯ ಆದಷ್ಟು, ಇಲ್ಲ ಒಂದು ಬೊಗಸೆ ಅಷ್ಟು ತಗೊಂಡು ಕೇತು ಗ್ರಹದ ಮುಂದಿಟ್ಟು 3 ಅಪ್ರದಕ್ಷಿಣೆ ಹಾಕ್ಬೇಕು.
ಹ್ಮ್
ಯಾಕಂದ್ರೆ ರಾಹು ಕೇತುಗಳು ಅಪ್ರದಕ್ಷಿಣೆ ಗ್ರಹಗಳಂತ ಹೇಳ್ತೀವಿ, ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅದು ಅಪ್ರದಕ್ಷಿಣೆ ಹಾಕಿ ಓಂ ಕೇಂ ಕೇತುವೇ ನಮಃ ಅಂತ ಜಪ ಮಾಡಬೇಕು. ಈ ರೀತಿ ಕೇತು ದಶೆ ಮುಗಿಯೋವರೆಗೂ ಮಾಡಿದ್ರು ತುಂಬಾ ಒಳ್ಳೇದು.
ಹ್ಮ್
ಮಾರ್ಚ್ 2028ಕ್ಕೆ ಮುಗಿಯುತ್ತೆ.
ಓಕೆ.
ಸೊ ಪ್ರತಿ ಮಂಗಳವಾರದೊತ್ತು ಈ ರೀತಿ ಮಾಡ್ತಾ ಬಂದ್ರೆ, ಅಷ್ಟು ಕಂಪ್ಲೀಟ್ ಮಾಡಲಿಲ್ಲ ಅಂದ್ರೆ ಒಂದು 16 ಮಂಗಳವಾರ ಅಥವಾ 9 ಮಂಗಳವಾರ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಇರುವಂತ ಮಾನಸಿಕ ಏನಾದರೂ ಕಿರಿಕಿರಿಗಳು ಕೂಡ ದೂರ ಆಗಿ ಫುಲ್ ಫೋಕಸ್ಡ್ ಆಗಿ ವರ್ಕ್ ಮಾಡೋಕ್ಕೆ ಇವರಿಗೆ ಅನುಕೂಲ ಆಗುತ್ತಮ್ಮ.
ಹ್ಮ್ ಓಕೆ ಗುರುಜಿ, ನಮಗೆ ಪ್ರಶ್ನೆಯನ್ನ ಕಳುಹಿಸಿರ್ತಕ್ಕಂಥ ವಿಲಾಸ್ ಕುಮಾರ್ ಅವರ ಪ್ರಶ್ನೆಗೆ ಕೂಡ ಉತ್ತರವನ್ನ ನೀಡ್ತಾ ಪರಿಹಾರ ಭಾಗ ನೋಡಿ, ಗುರೂಜಿಗಳು ಏನೇ ತಿಳಿಸಿದ್ರು ಕೂಡ ನಿಮಗೆ ಸುಲಭ ಮತ್ತೆ ಸರಳ ಪರಿಹಾರ ತಂತ್ರಗಳನ್ನೇ ತಿಳಿಸಿರ್ತಾರೆ. ಯಾವುದು ಕೂಡ ಅಷ್ಟೊಂದು ಕ್ಲಿಷ್ಟಕರವಾಗಿರಲ್ಲ. ಜೊತೆಗೆ ಬಹು ಬೇಗವಾಗಿ ನೀವು ಅದರ ಫಲವನ್ನ ನೀವು ಪಡ್ಕೊಳ್ಬಹುದು ಅಂತ ಹೇಳ್ತಾ, ಸೊ ವೀಕ್ಷಕರೇ, ನಾವು ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯ ಹಾಗೆ ಅಡಮಾನ ಇಟ್ಟಿರುವಂತಹ ಚಿನ್ನವನ್ನ ಹೇಗೆ ಬಿಡಿಸ್ಕೊಳ್ಳೋದು, ಚಿನ್ನವನ್ನ ನಾವು ಕೊಳ್ಳೋದಕ್ಕೆ ಯಾವ್ಯಾವ ಮೂಲಗಳಿಂದ ಯಾವ ರೀತಿಯಾಗಿ ಹಣ ಹೊಂದಿಸ್ಕೋಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆನೂ ಕೂಡ ತಿಳ್ಕೊಳ್ತಾ ಹೋಗೋಣ. ಧನುರಾಶಿಯ ವಿಚಾರವಾಗಿ ಯಾವೆಲ್ಲ ರಹಸ್ಯಗಳು ಇರುತ್ತೆ ಚಿನ್ನ ಕೊಳ್ಳುವಂತಹ ವಿಚಾರದಲ್ಲಿ? ಇವರಿಗೆ ಸುಲಭವಾಗಿ ಚಿನ್ನ ಸಿಗುತ್ತಾ ಅಥವಾ ಚಿನ್ನ ಕೊಂಡ್ಕೊಳ್ಳೋದಕ್ಕೆ ಇವ್ರಿಗೆ ಯಾವ ರೀತಿಯಾದಂತಹ ಯೋಗಗಳು ಇದೆ ಅಂತ ಹೇಳಿ.
ನೋಡಿ, ಎಲ್ಲ ರಾಶಿ ನಕ್ಷತ್ರರು ಸರ್ವರನ್ನು ಆಕರ್ಷಿಸುವಂಥದ್ದು ಈ ಒಂದು ಚಿನ್ನ ಅನ್ನೋ ವಿಚಾರದಲ್ಲಿ. ಚಿನ್ನದ ಮೇಲೆ ಆಸೆ ಅಥವಾ ಚಿನ್ನವನ್ನು ಸಂಗ್ರಹಿಸಿಟ್ಕೊಳ್ಳುವಂಥದ್ದು, ಚಿನ್ನದ ಮೇಲೆ ಆಸೆ ಇಲ್ಲ ಅನ್ನೋರು ಯಾರೂ ಇಲ್ಲ. ಇವತ್ತು ಎಲ್ಲ ರಾಶಿ ಎಲ್ಲ ನಕ್ಷತ್ರದವರು ಸರ್ವೇ ಸಾಮಾನ್ಯವಾಗಿ ಚಿನ್ನದ ಆಸೆ ಇರುತ್ತೆ. ಸೊ ಇಡೀ ನಮ್ಮ ಇತಿಹಾಸ ಮತ್ತು ನಮ್ಮ ಸಂಸ್ಕೃತಿ ನೋಡಿದ್ರು ಕೂಡ ಚಿನ್ನಕ್ಕೆ ಅದರದೇ ಆದ ಮಹತ್ವ ಕೊಟ್ಟಿದ್ದಾರೆ. ವಿಶೇಷವಾಗಿ ಜ್ಯೋತಿಷ ಶಾಸ್ತ್ರದಲ್ಲಿ, ವೈದಿಕ ಪರಂಪರೆಗಳಲ್ಲಿ, ಪೂಜೆ ಪುನಸ್ಕಾರ ಇತ್ಯಾದಿಗಳಲ್ಲಿ, ಆಯುರ್ವೇದ ಶಾಸ್ತ್ರಗಳಲ್ಲಿ ವಿಶೇಷವಾಗಿ ಇದು ಒಂದು ಮಹತ್ವ ಕೊಟ್ಟಿರುವಂಥ. ಆಯುರ್ವೇದದಲ್ಲೂ ಕೂಡ ಒಂದು ಭಸ್ಮ, ಸ್ವರ್ಣ ಭಸ್ಮ ಅಂತ ಉಪಯೋಗಿಸ್ತಾ ಇರ್ತಾರೆ ಆರೋಗ್ಯದ ದೃಷ್ಟಿಯಿಂದ. ಮತ್ತು ಇನ್ನು ಹೆಣ್ಮಕ್ಳ ವಿಚಾರದಲ್ಲಿ ಅವರಿಗೆ ಆಭರಣಗಳಿಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಸೊ ಚಿನ್ನದ ಮೇಲೆ ಖರೀದಿ ಆಸೆ ಎಲ್ಲರಿಗೂ ಇರ್ತದೆ, ಎಲ್ಲರೂ ಖರೀದಿ ಮಾಡ್ಬೋದು. ಆದರೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಚಿನ್ನ ಖರೀದಿ ಮಾಡಲು ಕೆಲವೊಂದು ಒಳ್ಳೆಯ ಯೋಗಗಳನ್ನ ಬೇಕಾಗುತ್ತೆ. ಅಂದ್ರೆ ದುಡ್ಡಿರೋರೆಲ್ಲ ಚಿನ್ನ ಖರೀದಿ ಮಾಡ್ತಾರಂತಲ್ಲ, ಆ ಒಂದು ಸುಯೋಗಗಳು ಅವ್ರು ಪಡೆದುಕೊಳ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅಥವಾ ನೀವು ಈಗಾಗಲೇ ಚಿನ್ನವನ್ನ ಅಡವಿಟ್ಟಿದ್ರೆ ಎಲ್ಲರಿಗೂ ಏನಾಗುತ್ತೆ ಅಂದ್ರೆ ಆ ಚಿನ್ನನ ಬಿಡಿಸ್ಕೊಂಡು ಬರ್ಬೇಕು, ಅದರಿಂದ ಬೇಗ ಸಾಲ ಮುಕ್ತರಾಗಬೇಕು ಅಂತ ನಾವು ಇದು ಮಾಡ್ತೀವಿ.
ಹೌದು.
ರಾಶಿ ಆಧಾರಿತವಾಗಿ ಬೇರೆ ಬೇರೆ ರೀತಿ ಫಲಗಳಿರುತ್ತೆ.
ಹ್ಮ್
ನಾವು ಇವತ್ತಿನ ಸಂಚಿಕೆನಲ್ಲಿ ತಾವು ಕೇಳಿದಂಗೆ ಧನಸು ರಾಶಿಯವರ ವಿಚಾರದಲ್ಲಿ ಚಿನ್ನ ಖರೀದಿ ಮಾಡುವ ಯೋಗ ಅಥವಾ ಅಡಮಾನ ಇಟ್ಟಿರುವಂಥ ಚಿನ್ನ ಬಿಡಿಸ್ಕೊಳ್ಳುವಂಥ ಯೋಗ ಪ್ರಕಾರದ ನೋಡ್ಬೇಕಾದ್ರೆ ಈ ಒಂದು ವಿಶೇಷವಾಗಿ ಕೆಲವೊಬ್ರು ಜನ ಹೇಳ್ತಾರೆ, ತುಂಬಾ ಜನ ಕಷ್ಟಪಟ್ಟು ದುಡಿದ್ರೆ ಆಗುತ್ತೆ ಗುರುಗಳೇ, ಯಾವುದು ಆ ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ ಅಂತ.
ಹ್ಮ್ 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 ಉದ್ರಲ್ಲ.
ಆದ್ರೂ ಕೂಡ ಒಂದು ವಿಶೇಷ ಯೋಗ ಇದ್ರೆ ಮಾತ್ರ ಅದು ಆಗುವಂಥದ್ದು. ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರ ಹೇಗೆ ಕೆಲಸ ಮಾಡುತ್ತಂದ್ರೆ ಪ್ರತಿಯೊಂದು ವಿಚಾರದಲ್ಲಿ ಒಂದು ಗೂಗಲ್ ಮ್ಯಾಪ್ ತರ, ಒಂದು ಅಡ್ರೆಸ್ ಎಲ್ಲರಿಗೂ ಗೊತ್ತಿರುತ್ತೆ, ಅಲ್ಲಿ ಹೋಗೇ ಹೋಗ್ತಾರೆ.
ಹೌದು,
ಬಟ್ ಗೂಗಲ್ ಮ್ಯಾಪ್ ಅಲ್ಲಿ ಹೋದಾಗ ನಡುವೆ ಟ್ರಾಫಿಕ್ ಎಷ್ಟಿದೆ, ಹೇಗೆ ಬೇಗ ತಲುಪ್ತೀರಾ ಅಂತ, ಆ ಥರ ಜ್ಯೋತಿಷ್ಯದ ಉಪಾಯಗಳು ಮತ್ತೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳಿರುತ್ತೆ.
ತುಂಬಾನೇ ಇರುತ್ತೆ.
ಸೊ ಇಲ್ಲಿ ತಾವು ಕೇಳಿದ ವಿಚಾರದಲ್ಲಿ ಎಷ್ಟೋ ಜನ ಹೇಳ್ತಾರೆ ಕಾಸಿರ್ಬೇಕಾದ್ರೆ ಚಿನ್ನ ಖರೀದಿ ಮಾಡ್ಬಿಡ್ಬೋದು, 5,000 ಪರ್ ಗ್ರಾಮ್ ಇದ್ದಾಗೂ ನೀವು ತಗೊಂಡು ಇಟ್ಕೊಂಡಿದ್ರೆ ಇಷ್ಟರವರೆಗೆ ಎಷ್ಟು ಆಗ್ತಿತ್ತು, ಬಟ್ ಈಗ ಚಿನ್ನ ತುಂಬಾ ದುಬಾರಿ ಆಗಿದೆ.
ತುಂಬಾನೇ.
ಸೊ ಚಿನ್ನ ಖರೀದಿ ಮಾಡುವ ಒಳ್ಳೆ ಯೋಗಗಳ ಜೊತೆಗೆ ಒಳ್ಳೆ ಮನಸ್ಥಿತಿ ಕೂಡ ಇರಬೇಕು. ಸೊ ಅದರಿಂದ ಅದರ ವಿಚಾರವಾಗಿ ಏನಂದ್ರೆ ಧನುಸು ರಾಶಿಯವರಿಗೆ ನೋಡೋದಾದ್ರೆ ರಾಶಾಧಿಪತಿಯ ಅನುಗ್ರಹ ಇರಬೇಕು ಮತ್ತು ವಿಶೇಷವಾಗಿ ನಾವೇನ್ ಹೇಳ್ತೀವಿ ಅಂದ್ರೆ ಶುಕ್ರ ಗ್ರಹದ ಅನುಗ್ರಹ ಇರಬೇಕು. ಸೊ ರಾಶಾಧಿಪತಿ ಧನುಸು ರಾಶಿಯವರಿಗೆ ಗುರುಗ್ರಹ ಆಗ್ತಾರೆ ಮತ್ತು ಶುಕ್ರ ಗ್ರಹದ ಅನುಗ್ರಹ ಕೂಡ ಇರಬೇಕು. ಸೊ ನಾವು ಯಾವುದೇ ರಾಶಿಯವರು ಇದ್ರೂ ಕೂಡ ಶುಕ್ರ ಗ್ರಹದ ಅನುಗ್ರಹ ತುಂಬಾ ಬೇಕಾಗುತ್ತೆ. ಇಲ್ಲಿ ಗಮನಿಸಬೇಕಾಗಿರುವ ಅಂಶ ಏನಂತಂದ್ರೆ ಇಲ್ಲಿ ಶುಕ್ರ ಗ್ರಹ ಸೂಚಕ ಅಮ್ಮನವರು, ಅದು ಆ ಒಂದು ಅಮ್ಮನವರ ಆರಾಧನೆ ಮಾಡುವಂಥದ್ದು ತುಂಬಾ ವಿಶೇಷ ಅಂತ ಹೇಳ್ತೀವಿ. ಅಂದ್ರೆ ಲಕ್ಷ್ಮೀ ದುರ್ಗಾ ಒಂದು ದೇವರ ಆರಾಧನೆ ಮಾಡುವಂಥದ್ದು ಮತ್ತು ಅದರ ಜೊತೆನಲ್ಲಿ ರಾಶಾಧಿಪತಿ ಮತ್ತೆ ದ್ವಿತೀಯಾಧಿಪತಿ ಯಾರಾಗ್ತಾರೆ ಅಂದ್ರೆ ಇಲ್ಲಿ ಶನೇಶ್ವರ ಗ್ರಹ ಆಗ್ತಾರೆ. ಸೊ ಶನಿ ಗ್ರಹ ಸೂಚಿಸುವಂತ ಒಂದು ಪ್ರಬಲವಾದ ಗುರುಗಳಂದ್ರೆ ಕಾಲಭೈರವ ಅಂತ ಹೇಳ್ತೀವಿ. ಅವರ ಒಂದು ಆರಾಧನೆ ಮಾಡುವಂಥದ್ದು ಇದರಿಂದ ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ಚಿನ್ನವನ್ನು ಖರೀದಿಸಲು ಮೊದಲಾದಾಗಿ ದೃಢ ಸಂಕಲ್ಪ ಬೇಕು ಮತ್ತು ಚಿನ್ನ ಖರೀದಿ ಮಾಡುವ ವಿಚಾರದಲ್ಲಿ ಸುಮಾರು ಒಂದು ಏನೇ ಒಂದು ಕಮಿಟ್ಮೆಂಟ್ ಅಂತ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಮತ್ತೆ ಶುಕ್ರ ಗ್ರಹಕ್ಕೆ ಇನ್ನೂ ಪ್ರಬಲವಾಗಿ ಮಾಡ್ಬೇಕು ಅಂದ್ರೆ ಸ್ವಲ್ಪ ಶುಕ್ರವಾರಗಳಲ್ಲಿ ಕಮ್ಮಿ ಅಂದ್ರೂ ಕೂಡ ಒಂದು 5 ಶುಕ್ರವಾರನೋ ಶ್ರಾವಣ ಶುಕ್ರವಾರನೋ ಈಗ ನಡೀತಾ ಇರೋ ವಿಚಾರದಲ್ಲಿ ಬಟ್ಟೆ, ಹಣ್ಣು ಆಗಿರ್ಬೋದು, ವಸ್ತ್ರ, ತಾಂಬೂಲವನ್ನು ಕೊಡುವಂಥದ್ದು, ದೊಡ್ಡವರಾಗಿದ್ರೆ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಒಂದು ಸುಮಾರು ಇದು ಮಾಡಿದ್ರೆ ಇದು ತುಂಬಾ ಒಳ್ಳೇದಾಗುವಂಥದ್ದು. ಮತ್ತೆ ಹೆಚ್ಚಾಗಿ ರಾಶಾಧಿಪತಿ ಜೊತೆನಲ್ಲಿ ದ್ವಿತೀಯಾಧಿಪತಿಯ ಒಂದು ಶನೇಶ್ವರನ ಒಂದು ಆರಾಧನೆ ಮಾಡೋದು ತುಂಬಾ ಒಳ್ಳೇದಂತ ಹೇಳ್ತೀವಿ. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಅನುಕೂಲಕರ ರೀತಿಯಲ್ಲಿ ಇವರಿಗೆ ಚಿನ್ನ ಖರೀದಿ ಮಾಡುವಂತ ಯೋಗ ಧನುಸು ರಾಶಿಯವರಿಗೆ ಮೂಡಿಬರುತ್ತೆ.
ಗುರೂಜಿ, ಇನ್ನು ನೀವು ತಿಳಿಸಿರೋ ಪ್ರಕಾರ ಮುಂದುವರೆದು ನೋಡೋದಾದ್ರೆ ಧನುರಾಶಿಯವರು ಚಿನ್ನವನ್ನ ಕೊಳ್ಳೋದಿಕ್ಕೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವೆಲ್ಲ ಉಪಾಯ ಮಾರ್ಗಗಳು ಇದೆ ಅಂತ ಹೇಳಿ ಗುರೂಜಿ.
ನೋಡಿ, ತುಂಬಾ ಖಂಡಿತ ಒಳ್ಳೆಯ ಪ್ರಶ್ನೆ. ಮೊದಲನೇದಾಗಿ ಧನುಸು ರಾಶಿಯವರಿಗೆ ಇಲ್ಲಿ ಏನಾಗುತ್ತೆ, ಷಷ್ಠಾಧಿಪತಿ ಶುಕ್ರನೇ ಆಗಿರುವಂಥದ್ದು. ಇಲ್ಲೇನಾಗುತ್ತೆ, ಸ್ವಲ್ಪ ಅಡಮಾನ ಇಟ್ಟು ಕಷ್ಟಕ್ಕೆ ಸಿಕ್ಕಾಕೊಳ್ಳೋದಂತ ಜಾಸ್ತಿ ಇರುತ್ತೆ.
ಹೌದು.
ಸೊ ತಾವು ಕೇಳಿದ ವಿಚಾರದಲ್ಲಿ ರಹಸ್ಯ ವಿಚಾರ ಅಂದ್ರೆ ಇದನ್ನ ತಿಳ್ಕೋಬೇಕು, ಅದನ್ನ ಪಡ್ಕೋಬೇಕು ಅನ್ನೋ ವಿಚಾರದಲ್ಲಿ ಧನುಸು ರಾಶಿಯವರಿಗೆ 10 ಹಲವಾರು ವಿಚಾರಗಳನ್ನು ನೋಡಿದ್ರೆ ಮೊದಲೇ ಒಂದು ತುಂಬಾ ಒಳ್ಳೆಯ ಒಂದು ಇದು ಅಂತ ಹೇಳ್ತೀವಿ. ಏನಂತಂದ್ರೆ ಒಂದು ಪ್ರತಿನಿತ್ಯ ಸಂಧ್ಯಾ ಅಥವಾ ಸಂಜೆ ಕಾಲದಲ್ಲಿ ಏನ್ ಮಾಡಬೇಕು ಅಂದರೆ ಕೈಕಾಲು ಮುಖ ತೊಳೆದುಕೊಂಡು ಶುಕ್ರನ ಬಲ ಮಾಡಲು ದೀಪ ಮಹಾಲಕ್ಷ್ಮಿ ಆರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಸೊ ಅಂದ್ರೆ ಅವರವರ ಮನೆಯಲ್ಲಿ ಧನುಸ್ ರಾಶಿಯವರು ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇದ್ರೆ ಆ ದೇವ್ರ ಮನೆ ಮುಂದೆ ಒಂದ್ ಸ್ವಲ್ಪ ರಂಗೋಲಿ ಹಾಕಿ ಒಂದು ದೀಪವನ್ನು ಅಂಟಿಸುವಂಥದ್ದು, ಒಂದು ತುಪ್ಪದ ದೀಪನೋ ಅಥವಾ ಒಂದು ಕಾಮಾಖ್ಯ ದೀಪವನ್ನು ಹಚ್ಚುವಂಥದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ತದನಂತರ ಆ ದೀಪ ಮಹಾಲಕ್ಷ್ಮಿ ಒಂದು ಮಹಾಲಕ್ಷ್ಮಿಗೆ ಒಂದೊಂದು ಅಷ್ಟೋತ್ತರಗಳನ್ನು ಹೇಳುವಂಥದ್ದು.
ಹ್ಮ್
ಅಷ್ಟೋತ್ತರ ಈ ರೀತಿ ಬರುತ್ತೆ. ನಮಸ್ತಸ್ಯೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಕರಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಈ ಮಂತ್ರವನ್ನು ಹೇಳಿ ಒಂದು ಪ್ರದಕ್ಷಿಣೆ ಹಾಕುವಂಥದ್ದು.
ಓಕೆ.
ಎರಡನೇ ಅಷ್ಟೋತ್ತರ ಹೇಳಿದಾಗ ನಮಸ್ತಸ್ಯೆ ಗರುಡಾಚಾರ್ಯ ಕೋಲಾಸುರೆ ಭಯಂಕರಿ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಇದು ಎರಡನೇ ಅಷ್ಟೋತ್ತರ ಹೇಳಿದಾಗ ಇನ್ನೊಂದು ಎರಡನೇ ಪ್ರದಕ್ಷಿಣೆ ಹಾಕುವಂಥದ್ದು. ಈ ರೀತಿ ಮಹಾಲಕ್ಷ್ಮಿಗೆ ಮಾಡುವಂಥದ್ದು. ಉಳಿದ 6 ಒಂದು ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಒಂದು ಸ್ತೋತ್ರದಲ್ಲಿ ಇರುತ್ತೆ, ಪುಸ್ತಕದಲ್ಲಿ ಪಡ್ಕೋಬಹುದು. ಮತ್ತೆ ಒಂದು ಏನೇ ಇದ್ರು ಆ ಒಂದು ಇಂಟರ್ನೆಟ್ ಅಲ್ಲಾದ್ರೂ ಮಹಾಲಕ್ಷ್ಮಿ ಅಷ್ಟೋತ್ತರ ಬರುತ್ತೆ, ಅದನ್ನ ಇದು ಮಾಡುವಂಥದ್ದು.
ಹ್ಮ್.
ಈ ಒಂದು 8 ಪ್ರದಕ್ಷಿಣೆ ಮಾಡುವಂಥದ್ದು. ಇದರಿಂದ ಮಹಾಲಕ್ಷ್ಮಿ ಆರಾಧನೆ ತುಂಬಾ ಆಗುವಂಥದ್ದು.
ಓಕೆ.
ಮತ್ತೆ ಅದರ ಜೊತೆನಲ್ಲಿ ನಾವು ಹೇಳ್ದಂಗೆ ಒಂದು ಗುರುಗ್ರಹದ ಪರಿಹಾರ, ಯಾಕಂದ್ರೆ ಇದು ರಾಷ್ಟ್ರಾಧಿಪತಿನೇ ಆಗೋದ್ರಿಂದ ನಾವು ಶುಕ್ರನ ಒಂದು ಬಲಪಡಿಸೋದ್ರ ಜೊತೆಗೆ ಗುರುಗ್ರಹದ ಪರಿಹಾರ ಏನು, ಗುರುಗಳ ಒಂದು ಕ್ಷೇತ್ರಗಳ ಒಂದು ದರ್ಶನ ಮಾಡುವಂಥದ್ದು.
ಹ್ಮ್ ಹ್ಮ್.
ಉದಾಹರಣೆಗೆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಅಥವಾ ಗಾಣಗಾಪುರ ದತ್ತಾತ್ರೇಯ ದೇವರು ಮತ್ತು ಶಿರಡಿ ಸಾಯಿಬಾಬಾ ದೇವರು, ಇಲ್ಲಿ ಮಾಡುವುದರಿಂದ ಕೂಡ ಚಿನ್ನ ಖರೀದಿ ಯೋಗ ಸಿಗುವಂಥದ್ದು ಈ ಒಂದು ಧನುಸ್ ರಾಶಿಯವರಿಗೆ ಆಗಿರುತ್ತದೆ.
ಗುರೂಜಿ, ಇದು ಯಾವೆಲ್ಲ ಮಾರ್ಗೋಪಾಯಗಳು ಇದೆ ಅಂತ ಹೇಳಿ ಕೂಡ ತಿಳಿಸ್ಕೊಟ್ರಿ. ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ಹೆಚ್ಚಾಗಿ ಧನುರಾಶಿಯವರು ಮಂತ್ರಗಳನ್ನ ಪಠನೆ ಮಾಡ್ಬೇಕಾ? ಆ ರೀತಿಯಾದಂತ ಮಂತ್ರ ಇದ್ರೆ ಯಾವ್ದಿರುತ್ತೆ? ಮತ್ತೆ ಈ ಪರಿಹಾರವನ್ನ ಮಾಡ್ಕೊಂಡ್ರೆ ಧನುರಾಶಿಯವರು ಎಷ್ಟು ದಿನದ ಒಳಗಾಗಿ ಅವರು ಅದ್ರ ಫಲವನ್ನ ಪಡ್ಕೊಳ್ಬಹುದು?
ನೋಡಿ, ತುಂಬಾ ವಿಶೇಷವಾಗಿ ನಾವು 2 ಪರಿಹಾರ, ರಾಶ್ಯಾಧಿಪತಿ ಮತ್ತು ದ್ವಿತೀಯಾಧಿಪತಿಯಾದ ಪರಿಹಾರ ಹೇಳಿದ್ವಿ. ಮಂತ್ರಮುಖಿಯನ್ನು ಪಡೆದುಕೊಳ್ಬೇಕು ಅನ್ನೋ ವಿಚಾರದಲ್ಲಿ ತುಂಬಾ ವಿಶೇಷವಾಗಿ ನಮ್ಮ ಧನುರ್ರಾಶಿಯವರಿಗೆ ಒಂದು ವಿಶೇಷ ಮಂತ್ರ ಬರುತ್ತೆ. ಆ ಮಂತ್ರದಿಂದ ಅವರು ಚಿನ್ನ ಖರೀದಿ ಯೋಗನೂ ಆಗುತ್ತೆ, ಅಡಮಾನವಿಟ್ಟಿರುವಂಥ ಚಿನ್ನ ಬಿಡಿಸುವಂಥ ಯೋಗನೂ ಕೂಡ ಸಿಗುತ್ತೆ. ಈ ಮಂತ್ರ ವಿಶೇಷವಾಗಿ ಹೇಳುವಂಥದ್ದು ಸ್ವರ್ಣ ಆಕರ್ಷಣ ಭೈರವ ಮಂತ್ರ ಅಂತ. ಸೊ ಈ ಮಂತ್ರ ತುಂಬಾ ವಿಶೇಷವಾಗಿರುವಂಥದ್ದು ಈ ರೀತಿ ಬರುತ್ತೆ. ಧನುಸು ರಾಶಿಯವರು ವಿಶೇಷವಾಗಿ ಸೋಮವಾರ, ಗುರುವಾರ ಮತ್ತು ಶುಕ್ರವಾರಗಳಲ್ಲಿ ಹಾಗೂ ಅಷ್ಟಮಿ ದಿನಗಳಲ್ಲಿ, ಅಂದ್ರೆ ಶುಕ್ಲ ಅಷ್ಟಮಿ, ಕೃಷ್ಣ ಅಷ್ಟಮಿ ದಿನಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದ್ರೆ ಬೆಳಗಿನ ಜಾವ ಒಂದು 4 ಗಂಟೆ ಇಂದ 5 ಗಂಟೆ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ 21 ಬಾರಿ ಈ ಮಂತ್ರವನ್ನು ಜಪ ಮಾಡಬೇಕು.
ಹ್ಮ್
ಅದು ಈ ರೀತಿ ಬರುತ್ತೆ.
ಹ್ಮ್ ಹ್ಮ್
ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್ ಅಂತ ಈ ರೀತಿ ಮಂತ್ರ ಬರುತ್ತೆ. ಈ ಮಂತ್ರವನ್ನು 108 ಬಾರಿ ಜಪ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಇದರಿಂದ ಏನಾಗಿದೆ ಅಂದ್ರೆ ಈ ವಿಶೇಷವಾದ ಮಂತ್ರ ಸ್ವರ್ಣ ಆಕರ್ಷಣ ಭೈರವನಿಗೆ ಸಮರ್ಪಿತವಾಗಿರುವಂತ ಮಂತ್ರ.
ಸೊ ಈ ಮಂತ್ರದಿಂದ ದೇವಿ ಮಹಾತ್ಮೆಯಲ್ಲಿ ಇದನ್ನ ಉಲ್ಲೇಖ ಮಾಡಲಾಗಿರುವಂಥದ್ದು ಮತ್ತು ವೈದಿಕ ಗ್ರಂಥಗಳಲ್ಲಿ ಕೂಡ ಈ ಮಂತ್ರದ ವಿಚಾರವಾಗಿ ತಿಳಿಸಿದೆ. ಸೊ ಧನುಸು ರಾಶಿಯವರಿಗೆ ಇನ್ನೂ ಹೆಚ್ಚಿನದಾಗಿ ಚಿನ್ನ ಅಲ್ದಿರ ಆರ್ಥಿಕ ಸಂಕಷ್ಟ ಮತ್ತು ಎಲ್ಲ ಸಂಕಷ್ಟಗಳಿಂದ ಬಳಲುತ್ತಿರುವವರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ಮಂತ್ರವನ್ನು ನಿರಂತರವಾಗಿ ಪಠಿಸಿದಾಗ ಏನಾಗುತ್ತೆ ಅಂದ್ರೆ, ಭಗವಾನ್ ಸ್ವರ್ಣ ಆಕರ್ಷಣ ಭೈರವರು ನಿರ್ದಿಷ್ಟ ಭಕ್ತನಿಗೆ ಅಂದ್ರೆ ಧನುರಾಶಿಯ ಭಕ್ತರಿಗೆ ಸಂತೋಷ, ಸಮೃದ್ಧಿ, ಉತ್ತಮ ಆರೋಗ್ಯ ಮತ್ತು ಎಲ್ಲಾ ರೀತಿಯ ನಕಾರಾತ್ಮಕತೆಯಿಂದ ರಕ್ಷಣೆ ತುಂಬಿದ ಒಂದು ಯಶಸ್ವಿ ಜೀವನಕ್ಕೆ ದಾರಿ ಮಾಡಿಕೊಡ್ತಾರೆ ಅಂತ ತಿಳಿಸ್ಬೋದು.
ಗುರುಜಿ, ಇನ್ನು ನೀವು ತಿಳಿಸಿದ್ರಿ ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅಂತ ಹೇಳಿ, ಅದನ್ನ ಎಷ್ಟು ಬಾರಿ, ಲೈಕ್ ಇವಾಗ ನೋಡಿ ಒಂದು ತಿಂಗಳಲ್ಲಿ ನೀವು ಹೇಳಿರೋ ಪ್ರಕಾರ ಅಷ್ಟು ದಿನ ಬರುತ್ತೆ, ಅದನ್ನೇ ಅದೇ ರೀತಿಯಾಗಿ ಮುಂದಿನ ತಿಂಗಳಲ್ಲೂ ಮುಂದುವರಿಸ್ಬೇಕಾ ಅಥವಾ ಅದನ್ನ ಇಷ್ಟು ಲಿಮಿಟೆಡ್ ಟೈಮ್ ಅಂತ ಏನಾದ್ರೂ ಇದೆಯಾ ಆ ಟೈಮ್ನಲ್ಲಿ ಮಾತ್ರ ಮಾಡ್ಕೊಳ್ಳೋಕೆ?
ನೋಡಿ, ನಾವು ಯಾವುದೇ ಒಂದು ಮಂತ್ರಕ್ಕೆ ನಮ್ಮ ಒಂದು ಜ್ಯೋತಿಷಾಸ್ತ್ರದಲ್ಲಿ ಒಂದು ಫಿಕ್ಸ್ಡ್ ಆಗಿರೋ ಮಂತ್ರ ಮಾಡೋದಕ್ಕೆ ನಾವು ಅನುಷ್ಠಾನ ಅಂತ ಹೇಳ್ತೀವಿ. ಆ ಅನುಷ್ಠಾನದ ವಿಚಾರವಾಗಿ ತಿಳಿಸಿರುವಂಥ ಈ ವಿಚಾರದಲ್ಲಿ 3 ತಿಂಗಳಾದರೂ ಕಂಪಲ್ಸರಿ ಮಾಡಲೇಬೇಕು. ಅಂದರೆ ಒಂದು ತಿಂಗಳಲ್ಲಿ 3 ಬಾರಿ ಬಂತು ಅಂದರೆ ಅದನ್ನು ರಿಪೀಟೆಡ್ ಆಗಿ 3 ತಿಂಗಳಲ್ಲಿ ಮಾಡಬೇಕು.
ಹ್ಮ್
ಅಂದರೆ ಒಂದು 6ರಿಂದ 7 ಬಾರಿ ಬರುತ್ತೆ. ಸೊ ಈ ರೀತಿ ಪ್ರಯತ್ನ ಪಟ್ಟರೆ ಅವರಿಗೆ ಫಲಗಳಂತ ತಾವೇನು ಕೇಳಿದ್ರಿ ಪ್ರಶ್ನೆಯಲ್ಲಿ, 60ರಿಂದ 90 ದಿನದಲ್ಲಿ ಅವರಿಗೆ ಫಲಗಳು ಸಿಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಯಾವ ರೀತಿ ಫಲಗಳು ಸಿಗುತ್ತೆ?
ಹ್ಮ್ ಹ್ಮ್.
ಅವರು ಚಿನ್ನ ಖರೀದಿ ಮಾಡುವಂಥದ್ದು, ಅಡಮಾನ ಇಟ್ಟಿರುವಂಥ ಚಿನ್ನ ಬಿಡಿಸ್ಕೊಳ್ಳುವಂಥದ್ದು, ಇರುವಂಥ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಮಾಡಿಕೊಳ್ಳುವಂಥದ್ದು ಆಗಿರುತ್ತೆ.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನವನ್ನ ಕೊಂಡ್ಕೊಳ್ಳುವಂತ ರಹಸ್ಯ ಆಗಿರ್ಬೋದು, ಜ್ಯೋತಿಷ ಶಾಸ್ತ್ರದಲ್ಲಿ ಯಾವೆಲ್ಲ ಮಾರ್ಗೋಪಾಯಗಳು ಪರಿಹಾರಗಳಿದೆ ಅಂತ ಹೇಳಿ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ವಾಟ್ಸಪ್ ನಲ್ಲಿ ಬಂದಿರುವಂತಹ ನಮ್ಮ ವೀಕ್ಷಕರ ಪ್ರಶ್ನೆಗೆ ಕೂಡ ಉತ್ತರಿಸಿ ದಿನದ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.